ಸ್ಯಾಂಡಲ್ವುಡ್ನ ಸಂಪೂರ್ಣ ಮಾಹಿತಿಗಾಗಿ ನಮ್ಮ KFI YouTube ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರತಿಯೊಂದು ವಿಡಿಯೋಗಳ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಕ್ಲಿಕ್ ಮಾಡಿ.
ಎರಡನೇದು ಈ ಕೂರ್ಗ್ ವಿಷಯಕ್ಕೆ ಬರೋಣ ಈಗ ಅಲ್ವಾ. ಎಲ್ಲರೂ ಎಲ್ಲ ಕಡೆ ತುಂಬ ದುಃಖ ಆಗಿರೋದು, ನೋವಾಗಿರೋದು ಉಂಟು. ಅದು ಮತ್ತೆ ಮತ್ತೆ ಪರಿಹಾರಕ್ಕೆ ಆಹಾರ ಕಳಿಸೋದು ಅಷ್ಟೇ ಮುಖ್ಯ ಅಲ್ಲ ಅನ್ನೋದು ಒಂದು. ಆಹಾರ ಕಳಿಸ್ತಾ ಇದ್ದಾರೆ, ಎಲ್ಲರೂ ಸ್ಪಂದಿಸ್ತಾ ಇದ್ದಾರೆ, ಎಲ್ಲರ ಮನಸ್ಸಲ್ಲೂ ನೋವಿದೆ, ಎಲ್ಲರ ಮನಸ್ಸಲ್ಲೂ ದುಃಖ ಇದೆ. ಅದಕ್ಕೆ ಆದಷ್ಟು ವೇಗದಲ್ಲಿ ಸ್ಪಂದಿಸ್ತಾ ಇದ್ದಾರೆ ಅನ್ನೋದು ಒಂದು ನಿಜ. ಬಟ್ ಇವೆಲ್ಲದಕ್ಕಿಂತ ಇನ್ನೊಂದು ದೊಡ್ಡ ಮುಖ್ಯವಾದ ಏನಂದರೆ, ಇದಷ್ಟೇ ಅಲ್ಲ ಕೆಲಸ, how to rebuild back Coorg ಅನ್ನೋದು ಯೋಚನೆ ಮಾಡಬೇಕಾಗಿದೆ ಎಲ್ಲರೂ. ಅಲ್ಲಿಗೆ ಕೈ ಹಾಕ್ಬೇಕು ಇವಾಗ. ಅದನ್ನ ಹೆಂಗೆ ಮತ್ತೆ ಅವರಿಗೆ ಇವಾಗ ಜೀವನ ಕೊಡೋದು ಹೆಂಗೆ ಅನ್ನೋದು ಯೋಚನೆ ಮಾಡಬೇಕಾಗಿದೆ. ತುಂಬ ಜನ ಎಲ್ಲ ಕಳ್ಕೊಂಡಿರ್ತಾರೆ ಈಗ. ಸೊ ಅದನ್ನು ಧಾರಾಳವಾಗಿ ಸ್ವಲ್ಪ ದೊಡ್ಡತನದಲ್ಲಿ ಯೋಚನೆ ಮಾಡಬೇಕು ಅನ್ನೋದು, ಆ ಆಸೆನ ಎಲ್ಲರೂ ಕಟ್ಕೋಬೇಕು ಅನ್ನೋದು ನಾನು ಆಸೆ ಪಡ್ತಿರೋದು ಇವಾಗ. ಊಟ ತಿಂಡಿ ಕಳಿಸೋದು ಇದ್ದೇ ಇದೆ, ಅದು ಟೆಂಪ್ರವರಿ ಸೊಲ್ಯೂಷನ್ಸ್. ಅದು ಈ ಟೆಂಪ್ರವರಿ ಸೊಲ್ಯೂಷನ್ ಅಲ್ಲದೆ ಫ್ಯೂಚರ್ ಸೊಲ್ಯೂಷನ್ ಏನು, ಒಂದು ಕೂರ್ಗನ್ನ ರೀಬಿಲ್ಡ್ ಮಾಡೋದು ಹೇಗೆ, ಆ ಸಂತೋಷನ ಮತ್ತೆ ವಾಪಸ್ ತಂದು ಕೊಡೋದು ಹೇಗೆ ಆ ಕುಟುಂಬಗಳಿಗಾಗಲಿ ಅಲ್ಲಿರೋ ಜನಗಳಿಗಾಗಿ, ಅದನ್ನು ದೊಡ್ಡದಾಗಿ ಎಲ್ಲರೂ ಸೇರಿಕೊಂಡು ಸಿನಿಮಾ ಇಂಡಸ್ಟ್ರಿ ಆಗಲಿ ಇಲ್ಲ ಜನ ಆಗಲಿ ಎಲ್ಲರೂ, ಈಗ ಬರೀ ಸಿನಿಮಾ ಇಂಡಸ್ಟ್ರಿ ಅಂತಲ್ಲ, ಎಲ್ಲರೂ ಸೇರಬೇಕಾಗುತ್ತೆ. ಬಟ್ ಒಂದೊಂದು ಭಾಗವಾಗಿ ಡಿವೈಡ್ ಮಾಡ್ಕೊಳ್ಳೇಬೇಕಾಗುತ್ತೆ. ಡಿವೈಡ್ ಮಾಡಿಕೊಂಡು ಅದನ್ನೊಂದು ಬ್ರಾಡ್ ಮೈಂಡೆಡ್ ಆಗಿ ದೊಡ್ಡದಾಗಿ ಯೋಚನೆ ಮಾಡೋವಂಥ ಒಂದು ಡಿಸಿಷನ್ಸ್ ತಗೋಬೇಕಾಗಿದೆ.
ಓಕೆ,
ಆ ಇಂಡಸ್ಟ್ರಿಯಲ್ಲಿ ಯಾರ್ಯಾರು ಆ ಪ್ರೆಸಿಡೆಂಟ್ಗಳು, ಚೇಂಬರ್ ಅವ್ರುಗಳು ಡಿಸೈಡ್ ಮಾಡ್ಕೊಳ್ಳೋದು, ಎಲ್ಲರನ್ನೂ ಒಂದು ಬ್ರಾಡ್ ಮೈಂಡ್ ದೊಡ್ಡದಾಗಿ ಮಾಡಬೇಕು. ಚಿಕ್ಕ ಚಿಕ್ಕದು ಏನಕ್ಕೂ ಸೊರೋಗೋದಿಲ್ಲ.
ಕರೆಕ್ಟ್.
ಅದು ಒಂದು ದಿವ್ಸಕ್ಕೆ ಸರೋಗ್ಬೋದು, ಎರಡು ದಿವ್ಸಕ್ಕೆ ಸರೋಗ್ಬೋದು, ಇಲ್ಲ ಇವ್ರು 1 ಲಕ್ಷ ಕೊಟ್ಟರು, ಇವ್ರು 5 ಲಕ್ಷ ಕೊಟ್ಟರು, ಅದನ್ನು ನಂಬರ್ಸ್ ವೈಸ್ ಲೆಕ್ಕ ಹಾಕಿದೆ. ಬಿಗ್ಗರ್ ವೇ ಯೋಚನೆ ಮಾಡಿ ಜೀವನ ವಾಪಸ್ ತಂದು ಕೊಡಿ. ಇದು ನಾನೆಲ್ಲನೂ ಕೇಳ್ಕೊತಿರೋದು.
ಕೊನೆಯದಾಗಿ ಸರ್, ಉಪೇಂದ್ರ ಅವರು ಕೂಡ ಇದೇ ಮಾತು ಹೇಳಿದರು, ಜನರು ಮಾಡೋದನ್ನು ಎಲ್ಲದನ್ನು ಹೆಚ್ಚಾಗಿಯೇ ಮಾಡಿದ್ದಾರೆ ಅಂತ. ಅವ್ರಿಗೆ ಏನೇನು ತಲುಪಬೇಕೋ ಅದು ಅಗತ್ಯಕ್ಕಿಂತ ಜಾಸ್ತಿ ಈಗ ಆಲ್ರೆಡಿ ರೀಚ್ ಆಗಿದೆ. ಬಟ್ ಆದರೆ ಅದನ್ನು ಮೀರಿದ್ದೇನೋ ಸಮಸ್ಯೆ ಅವ್ರಿಗೆ ಈಗಿದೆ. ಸೊ ಅದನ್ನು ಸರ್ಕಾರ ಗಮನ ಹರಿಸ್ಬೇಕು ಅಂತ, ನೀವು ಅದನ್ನು ಹೇಗೆ ಬಗೆಹರಿಸ್ಬೋದು ಅಂತ ಅನ್ಸುತ್ತೆ? ಅಂದರೆ ಹೇಗೆ ಸಾಲ್ವ್ ಮಾಡ್ಬೋದು ಈ ಸಂದರ್ಭದಲ್ಲಿ?
ನಾವೇ
ಜನ ಮಾಡಬೇಕು ಅಂತನಾ ಸರ್ಕಾರ ಅಂತ?
ಸರ್ಕಾರ, ಸರ್ಕಾರನೇ ಪ್ರತಿ ಸರಿ ಹೋಗಿ ಇಟ್ಕೊಂಡು ಕಾಲು ಕೈ ಇಟ್ಕೊಂಡು ಓಡಾಡ್ಕೊಂಡು ಮತ್ತೆ ಎಲ್ಲ ಹೋಗಿ ಅಲ್ಲಿ ಕೊಟ್ಕೊಂಡು ಕೂತ್ಕೊಂಡ್ರೆ ಕೆಲಸ ಆಗೋದಿಲ್ಲ.
Okay
ನಾವು you take in your hands, department wise ತಗೊಳ್ಳಿ, do it, don't depend on anybody else.
okay,
ಅವ್ರು ಮಾಡಲ್ಲ ಅಂತಲ್ಲ, ಸರ್ಕಾರನೂ ಮಾಡ್ತಾರೆ. ಅವ್ರ ಕೈಲಾಗಿದ್ದು ಅವ್ರದ್ದೇ ಒಂದು ರೊಟೀನ್ ಕೆಲ್ಸಗಳಿರ್ತವೆ. ಅದಲ್ಲದೆ ಹಿಂಗೆ ಕೈ ಹಾಕೊಂಡು ಮಾತಾಡೋದಿದೆಯಲ್ಲ ಜನಗಳದೇ, ಅದು ಬೇಕಾಗಿದೆ ಇವಾಗ ಅವ್ರಿಗೆ.
yes sir,
ಸರ್ಕಾರ ಮಾಡೋದು ಅದು ಇದ್ದೇ ಇದೆ ಅಂದ್ಬಿಟ್ಟು ಸರ್ಕಾರ ಅಲ್ಲದೆ ನಾವೇನು ಮಾಡ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ಸರ್ಕಾರ ಮಾಡುತ್ತೆ ಅಂತ ನಾವು ಸುಮ್ಮನೆ ಕೂತ್ಕೊಂಡು ಮತ್ತೆ ನಾವೆಲ್ಲ ಸೇರಿಸಿ ತೊಗೊಂಡು ಸರ್ಕಾರಕ್ಕೆ ಕೊಡಬೇಕು, ಸರ್ಕಾರ ಥ್ರೂನೇ ಹೋಗೋದಲ್ಲ. ಈಗ every individual has his own contribution in this pain.
correct, exact,
ಆ ಪೇಯ್ನ್ಗೆ, ಆ ಸೊಲ್ಯೂಷನ್ಗೆ ಒಂದು ರೆವಲ್ಯೂಷನ್ ಆಗಬೇಕಾಗಿದೆ. ಒಂದು ಊರು ಕಟ್ಕೊಡ್ತಿರೋ, ಒಂದು ಚಿಕ್ಕ ಚಿಕ್ಕ ನೂರು ನೂರು ಮನೆ ಊರುಗಳು ಕಟ್ಕೊಡ್ತಿರೋ, ಅವ್ರಿಗೊಂದು ಜೀವನ ಸೃಷ್ಟಿ ಮಾಡ್ತಿರೋ, ಅದು ಹೇಗೆ ಅನ್ನೋದು it's vast thinking, it's not simple, but it is possible, ಆಗುತ್ತೆ.
yes
ಅದನ್ನು ಬ್ರಾಡ್ ಮೈಂಡೆಡಾಗಿ ಯೋಚನೆ ಮಾಡಿದ್ರೆ ಎಲ್ಲರೂ ಸ್ಪಂದಿಸ್ತಾರೆ. ಇಡೀ ಪ್ರತಿಯೊಬ್ಬ ಮನುಷ್ಯ, ಈವನ್ ರೋಡ್ ಸೈಡ್ ಒಂದು ಮಗು ಹೇಳ್ತಿರಲ್ಲ ನೀವು, ಮಗುವಿಂದ ಹಿಡಿದು ಈವನ್ ಭಿಕ್ಷುಕರು ಏನು ಮಾಡ್ತಾರೆ ಅವರು ಕೂಡ ಬಂದು ಸಹಾಯ ಮಾಡೋ ಸ್ಥಿತಿಯಲ್ಲಿ ಎಲ್ಲರೂ ರೆಡಿ ಇದ್ದಾರೆ ಇವಾಗ. ಯಾರೂ ಇಲ್ಲ ಅಂತ ಯಾರು ಹಿಂದಕ್ಕೆ ಹೋಗೋದು ಇಲ್ಲೇ ಇಲ್ಲ, ಪ್ರಶ್ನೆ ಬರೋದೇ ಇಲ್ಲ. ಇರ್ರೆಸ್ಪೆಕ್ಟಿವ್ ಆಫ್ ಕ್ಯಾಸ್ಟು, ರಿಲಿಜನ್ ಎಲ್ಲ ಬಿಟ್ಟು ಎಲ್ಲ ಒಂದಾಗೋ ಸಮಯ ಬಂದಿದೆ ಈಗ. ಎಲ್ಲ ಒಂದಾಗ್ತಾರೆ ಈಗ. ಆ ಒಂದಾಗೋ ಸಮಯನ ಈಗ ಬಳಸ್ಕೊಳ್ಳಿ, ಉತ್ತರ ಕೊಡಿ. ಯಾವ ಪ್ರಕೃತಿ ನಮ್ಮ ಮೇಲೆ ವಿಕೋಪ ಮಾಡ್ಕೊಂಡಿದೆ ಅದಕ್ಕೆ ಉತ್ತರ ಕೊಟ್ಟು ಮತ್ತೆ ಒಂದು ರೀಕನ್ಸ್ಟ್ರಕ್ಟ್ ಮಾಡಿ ಒಂದು ಪೂರ್ಣ ಸೃಷ್ಟಿ ಮಾಡಿ ತೋರಿಸಿ. Thank you sir.
Thank you sir, thank you sir.
ನಮಸ್ಕಾರ. ಸ್ಯಾಂಡ್ಲ್ವುಡ್ನ ಎಲ್ಲ ಮೂವೀಸ್ ಬಗ್ಗೆ ತಿಳ್ಕೊಬೇಕು ಅಂದರೆ, ನನ್ನ ಮೂವೀಸ್ ಬಗ್ಗೆ ತಿಳ್ಕೊಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿ KFI. All the best KFI, ಒಳ್ಳೇದು ಮಾಡಿ.